ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಈಗ ಮಂಜುನಾಥ್ ಅವರೇ, ಒಂದು ಪ್ರಶ್ನೆ ಇದೆ ನಮ್ಮದು. ಈಗ ಆಯಿತು, ಈ ಒಂದು ಅಧಿಕಾರವನ್ನು ಹಿಡಿಯುವ ನಿಟ್ಟಿನಲ್ಲಿ ಇದೇ ತಾಯಿ ಗರ್ಭದಿಂದ ಜನಿಸಿರ್ತಕ್ಕಂಥ ಕೋಳಿಗಳೇ ಅಥವಾ ಪಕ್ಷದಿಂದ ಬಂದಿರತಕ್ಕಂಥ ಸದಸ್ಯರೇ ಒಂದಿನೊಂದು ಕಡೆ ಇದ್ದಾರಪ್ಪ, ಅವ್ರ ಕಡೆ 2-3 ಕೋಳಿ ಮರಿ ಇರಬಹುದು, ಇವ್ರ ಕಡೆ 25 ಕೋಳಿ ಮರಿ ಇರಬಹುದು. ಇವರೆಲ್ಲ ಇದನ್ನು ಹದ್ದು, ರಣಹದ್ದು, ಗಿಡಗ ತಿಂದುಬಿಡುತ್ತೆ ಅಂತಲೂ ಹೇಳ್ತಿರಬಹುದು. ಈ ಕೋಳಿ ಮರಿ ಹೆಡ್ಡೆ ಯಾವುದಿದೆಯಲ್ಲ ಈಗ, ಇದು ಯಾವತ್ತಾದರೂ ಇವುಗಳ ಜೊತೆಲಿ ಸೌಹಾರ್ದಯುತವಾಗಿರುವಂಥ ಒಂದು ಪ್ರಯತ್ನ ಮಾಡ್ತಾ, ಅಥವಾ ಇದು ಗಿಡಗಿನ ಇಮೇಜಲ್ಲೇ ಹದ್ದಿನ ಇಮೇಜಲ್ಲೇ ನನ್ನ ಕೈಗೆ ಅಧಿಕಾರ ಸಿಕ್ಕರೆ ನಿಮ್ಗೆ ನಾನು ಬಿಡಲ್ಲ ಅನ್ನೋ ಮೆಸೇಜ್ ಇರೋ ಕಾರಣಕ್ಕೇನೆ ಇಷ್ಟೆಲ್ಲ ಮರಿಗಳು ಹೋಗಿ ಹೋಗಿ ಸಿದ್ದರಾಮಯ್ಯನವ್ರನ್ನ ಆಶ್ರಯ ಪಟ್ಕೊಂಡಿರೋದಾ ಇಲ್ಲಿ ಅಂತ.
ಅಲ್ಲ, ಅದು ಕೂಡ ಸಾಧ್ಯತೆ ಇರ್ತದೆ. ಆ ಗಿಡಗನ ಹದ್ದಿನ ರೀತಿಯಲ್ಲಿ ಅವರ ವರ್ತನೆಯಿಂದ ಸತತವಾದ ಸಂಬಂಧಗಳಲ್ಲಿ ಅದು ಕಂಡು ಬಂದಾಗ ಆ ಒಂದು ಭಯ ಹುಟ್ಟುಕೊಳ್ಳೋದು ಸಾಧ್ಯತೆನೂ ಇದೆ.
ನಮ್ಮನ್ನು ಉಳಿಸಲ್ಲ, ನಮ್ಮನ್ನು ಉಳಿಸಲ್ಲ. ಹ್ಮ್ ಹ್ಮ್ ಹ್ಮ್
ಹಾಗಂತೇಳಿ ಇವ್ರು ಹೇಳಿದ್ರು ಅದು ಹದ್ದು ಅಂತ ಹೇಳಿದ ತಕ್ಷಣ ತನ್ನ ವಿವೇಚನೆ ಕಳ್ಕೊಂಡು ತೀರ್ಮಾನ ಮಾಡೋದಿದೆಯಲ್ಲ, ಅದು ಕೂಡ ತಪ್ಪು ಸಿದ್ದರಾಮಯ್ಯನವ್ರದ್ದು.
ಹ್ಮ್ ಹ್ಮ್ ಹ್ಮ್
ನಾನು ಬಿಡಬೇಕೆ ಬೇಡವೆ ಬಿಟ್ಟೆ.
ಅಲ್ಲ, ಇದು ಮರಿಗಳು ಹೇಳ್ತಿರೋದು ನನಗೆ ಅನುಕೂಲಕರವಾಗಿದೆ, ನನ್ನ ಅಧಿಕಾರದಲ್ಲಿ ಮುಂದುವರಿಯಕ್ಕೆ ನನಗೆ ಇದು ಚೆನ್ನಾಗಿದೆ, ಆ ಧೋರಣೆ ಇದೆಯಾ ಇಲ್ಲಿ ಅಂತ ನಾನು ಹೇಳ್ತಿರೋದು.
ನೀವು ನೋಡಿ ಇಲ್ಲಿ ನಿಮ್ಮ ಎಲ್ಲ ಮರಿಗಳು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ, ಮತದಾರನೇ ಮುಖ್ಯ.
ಈ ಮರಿಗಳು ಏನ್ ಬೇಕಾದ್ರೆ ಹೇಳ್ಕೊಳ್ಳಿ ಸರ್, ಇವ್ರು ಓಕೆ.
ನಿಮಗೆ 149 ಸೀಟ್ ಕೊಟ್ಟಿದ್ದು 78ರಲ್ಲಿ, 83ರಲ್ಲಿ ಗುಂಡೂರಾವ್ ಬರುವಂತ ಸಂದರ್ಭಕ್ಕೆ ಕಿತ್ತು ಹಾಕೋದು ಈ ಜನನೇ.
ಹ್ಮ್ ಹ್ಮ್ ಹ್ಮ್
ಅವನು 72ರಿಂದ 77ರ ತನಕನೂ ಕೂಡ 5 ವರ್ಷ ಒಳ್ಳೆ ಆಡಳಿತ ಕೊಟ್ಟಿದ್ದರಿಂದ 78ನೇ ಇಸ್ವಿಯಲ್ಲಿ 77ರಲ್ಲಿ ಜನತಾ ಸರ್ಕಾರ ಇಡೀ ರಾಷ್ಟ್ರಾದ್ಯಂತ ಜನತಾ ಪಕ್ಷ ಬರುತ್ತೆ.
ಹ್ಮ್ ಹ್ಮ್
ಅದ್ರ ಪ್ರಭಾವ, ಅದ್ರ ಪರಿಣಾಮ 78ನೇ ಇಸ್ವಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಅದ್ರದ್ದು ಸೋಂಕು ಕೂಡ ತಾಗದೇನೆ ಸ್ಪಷ್ಟವಾದ 149 ಸೀಟು ದೇವರಾಜ ಅರಸು ಅವರಿಗೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದಕ್ಕೆ ಎಲ್ಲದಕ್ಕೂ ಕೂಡ ಪ್ರಭುತ್ವ ಮತದಾರನೇ ಹೊರತು ಪಕ್ಷದ ಹೈಕಮಾಂಡು ಅಲ್ಲ, ಪಕ್ಷನೂ ಅಲ್ಲ, ಅಥವಾ ಆಡಳಿತ ನಡೆಸಿರ್ತಕ್ಕಂಥವ್ರು ನಾವೇ ಸಮರ್ಥರು ಅನ್ನೋದು ಕೂಡ ಅನ್ಕೊಳ್ಳೋದು ಕೂಡ ತಪ್ಪಾಗ್ತದೆ.
ಹ್ಮ್ ಹ್ಮ್
ಸೊ ಅಲ್ಲಿಗೆ ಮತದಾರನ ಸ್ಪಂದನೆಗೆ ನಾವು ಕೆಲಸ ಮಾಡ್ತಾ ಇದೀವಾ ಇಲ್ಲ ಅನ್ನೋದು ತೀರ್ಮಾನ ಮಾಡ್ಕೊಳ್ಳೋದು ವಿವೇಚನಾಯುಕ್ತವಾಗಿ ವೈಯಕ್ತಿಕವಾಗಿ ತಾನು ಪಕ್ಷದಲ್ಲಿ ಒಬ್ಬ ನಾಯಕ ಸ್ಥಾನದಲ್ಲಿ ನನ್ನನ್ನು ಕೂರಿಸಿದ್ದಾರೆ, ಅದಕ್ಕೆ ತಕ್ಕಂತೆ ತೀರ್ಮಾನ ತಗೊಳ್ಬೇಕು, ಅಥವಾ ನನ್ನ ಮರಿಕೋಳಿಗಳ ಅವಲಂಬಿತ ಅಭಿಪ್ರಾಯದ ಮೇರೆಗೆ ನಾನು ತೀರ್ಮಾನ ತಗೊಳ್ಬೇಕು ಅಂತ ಅವರ ವಿವೇಚನೆಗೆ ಬಿಟ್ಟಿದ್ದು ಕೂಡ.
ಓಕೆ, ಫೈನ್. ಸಂಕೇತ್ ಸರ್, ಈಗ ಕಂಫರ್ಟ್ ಝೋನ್ ಇದು ಅಂತ ನನಗೂ ಕಂಫರ್ಟಬಲ್ ಆಗಿದೆ, ಅವ್ರಿಗೂ ಆತಂಕದಲ್ಲಿದ್ದಾರೆ. ಮಾಡೋದಿದ್ರೆ ನಮ್ಮಲ್ಲೇ ಯಾರನ್ನಾದ್ರೂ ಒಬ್ಬರನ್ನ ಮುಖ್ಯಮಂತ್ರಿ ಮಾಡಿ ಹೋಗ್ಬಿಡಿ ನೀವು ಅನ್ನೋ ಬೇಡಿಕೆಯೂ ಆ ಗುಂಪಲ್ಲಿದೆ. ಇಲ್ಲ ಯಾರನ್ನಾದ್ರೂ ಒಬ್ಬರನ್ನ, ಮಹದೇವಪ್ಪ ಅವ್ರನ್ನ ಮಾಡ್ತಾರೋ, ಪರಮೇಶ್ವರ್ ಅವ್ರನ್ನ ಮಾಡ್ತಾರೋ, ಖರ್ಗೆ ಅವ್ರನ್ನ ಮಾಡ್ತಾರೋ, ಜಾರಕಿಹೊಳಿ ಅವ್ರನ್ನ ಮಾಡ್ತಾರೋ, ಅಥವಾ ಮುಖ್ಯಮಂತ್ರಿಯವರ ಮಗನ ಒತ್ತಾಸೆಯಂತೆ ಜಾರಕಿಹೊಳಿ ಕಡೆಗೆ ಮುಖ್ಯಮಂತ್ರಿ ಕುರ್ಚಿ ತಿರುಗುತ್ತೋ ನಮಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ. ಅಂದ್ರೆ ಏನಾದ್ರೂ ಆಗ್ಬಿಡ್ಲಿ, ಇದ್ರೆ ನೀವಿರಿ, ನೀವು ಇಳಿಯೋ ಪರಿಸ್ಥಿತಿ ಬಂದ್ರೆ ಶಿವಕುಮಾರ್ಗಂತೂ ಕೊಡಬೇಡಿ. ಈ ಒತ್ತಾಸೆ ಇದೆಯಲ್ಲ, ಈ ಒತ್ತಾಸೆಯನ್ನ ಒಂದು ಪಕ್ಷದಲ್ಲಿ ಕೆಲವೇ ಕೆಲವರ ಅಭಿಪ್ರಾಯದ ಆಧಾರದ ಮೇರೆಗೆ ಹೈಕಮಾಂಡ್ ಆದರೂ ಡಿಸೈಡ್ ಮಾಡಬಹುದಾ, ಅಥವಾ ಅವರವರ ದುಡಿಮೆಗೆ, ಲೀಡರ್ಶಿಪ್ ಕ್ವಾಲಿಟಿಗೆ, ಪಕ್ಷ ಸಂಕಷ್ಟದಲ್ಲಿದ್ದಾಗ ಅವ್ರೇನು ಕೆಲಸ ಮಾಡಿದ್ದಾರೆ ಇದರ ಆಧಾರದ ಮೇಲೂ ಕೂಡ? ಅಂದ್ರೆ ಇಲ್ಲಿ ಹೇಳೋದೇನೆಂದ್ರೆ dk shivakumar ಅವರು ತಾವು ಮಾಡಿರೋ ಕೆಲಸಗಳ ಆಧಾರದ ಮೇರೆಗೆ, ಆ ಒಂದು ಮರ್ಜಿ ಮೇರೆಗೆ ಕೇಳ್ತಾ ಇದ್ದಾರೆ ಮುಖ್ಯಮಂತ್ರಿ ಹುದ್ದೆ ಅಂತ. ಸಿದ್ದರಾಮಯ್ಯನವರು ಅವ್ರ ಲೀಡರ್ಶಿಪ್ ಹಂಗಿದೆ ರೀ, ಅವ್ರದ್ದು ಅಹಿಂದ ಅವ್ರ ಹಿಂದೆ ಇದೆ, ಅವರಿಂದ ಅಧಿಕಾರಕ್ಕೆ ಬಂದಿದೆ, ದೊಡ್ಡ ಮಟ್ಟದ ಸ್ಥಾನಗಳು ಅವರಿಂದನೇ ಬರೋದು, ಈ ಇಮೇಜ್ ಮೇಲೆ ಇದ್ದಾರೆ ಇವ್ರು, ಹಾಗಾಗಿ ಇವರು ಸಂಖ್ಯೆಗಳ ಮೇಲೆ ಇವರು ಕೂತಿದ್ದಾರೆ, ಇವರೆಲ್ಲ ಒಂದ್ ಕಡೆ ಹೈಕಮಾಂಡ್ನ ಕೃಪೆ ಮೇಲೆ ಕೂತಿದ್ದಾರೆ ಅಂತ ಬರ್ತಿದ್ಯಲ್ಲ, ಕೃಪೆ ಮೇಲೆ ಇವರು CM ಆಗ್ಬೇಕಾ, ತಾಕತ್ ಮೇಲೆ ಆಗ್ಬೇಕಾ, ಅಥವಾ ಎಲ್ಲರೂ ಅವ್ರ ಲೀಡರ್ಶಿಪ್ ಕೊಡ್ತಾ ಇದ್ದೀನಿ, CM ಮಾಡ್ತಾ ಇದ್ದೀನಿ, ನನ್ನ ಮಾತನ್ನು ಕೇಳಿ ಅಂತ ಹೈಕಮಾಂಡ್ ಹೇಳ್ಬೇಕಾ ಅಂತ?
ನೋಡಿ, ಕಾಂಗ್ರೆಸ್ ಈ ಪರಿಸ್ಥಿತಿ ಬರೋದಕ್ಕೆ ದೇಶಾದ್ಯಂತ ಆಗ್ಲಿ ಅಥವಾ ಕರ್ನಾಟಕದಲ್ಲಾಗ್ಲಿ ಈ ಹೈಕಮಾಂಡೇ ಕಾರಣ. ಯಾವ ಟೈಮ್ ನಲ್ಲಿ ಮಾತಾಡಬೇಕಾಗಿತ್ತು ಮಾತಾಡೋದಿಲ್ಲ ಅವರು, ಯಾವ ಟೈಮ್ ನಲ್ಲಿ ಮಾತನಾಡಬಾರ್ದು ಆವಾಗ ಬರೀ ಮಾತಾಡ್ತಾರೆ. ಹಾಗಾಗಿ ಕಾಂಗ್ರೆಸ್ ಈ ದುಸ್ಥಿತಿಗೆ ಅವರೇ ಕಾರಣ. ಒಂದು ಪಂಜಾಬ್ ಉದಾಹರಣೆ ತಗೊಳ್ತೇನೆ. ಅಮರಿಂದರ್ ಸಿಂಗ್ ಮತ್ತು ನವಜೋತ್ ಸಿಂಗ್ ಸಿದ್ದು ಮಧ್ಯೆ ನಡೀತಾ ಇತ್ತು. ಅವಾಗ ಒಂದು ಗಟ್ಟಿ ನಿರ್ಧಾರ ತೆಗೆದುಕೋಬೇಕಾಗಿತ್ತು, ತಗೊಳ್ಳಿಲ್ಲ, ಅದು ಕಾಂಗ್ರೆಸ್ ಬಿಟ್ಟು ಹೋಯ್ತು. ಮಧ್ಯಪ್ರದೇಶದಲ್ಲಿ ದಿಗ್ವಿಜಯ ಸಿಂಗ್ ಮತ್ತು ಜ್ಯೋತಿರಾದಿತ್ಯ ಸಿಂಧೆ ಮಧ್ಯೆ ನಡೀತಾ ಇತ್ತು, ಅವಾಗೂ ಅದೇ ಪರಿಸ್ಥಿತಿ. ಮತ್ತೆ ರಾಜಸ್ಥಾನದಲ್ಲಿ ಸಚಿನ್ ಪೈಲಟ್ ಮತ್ತು ದಿಗ್ವಿಜಯ ಸಿಂಗ್, ಅದು ಅವಾಗ ಪರಿಸ್ಥಿತಿ, ಗಟ್ಟಿ ನಿರ್ಧಾರನೇ ತಗೊಳ್ಳಿಲ್ಲ. ಆ ನಂತರ ನೀವು ಬೇರೆ ಬೇರೆ ಕಡೆ ನೋಡ್ತಾ ಹೋದ್ರೆ ಆಂಧ್ರ ಪ್ರದೇಶದಲ್ಲಿ ರಾಜಶೇಖರ್ ರೆಡ್ಡಿ ತೀರ್ಕೊಂಡ ನಂತರ ಆ ಪದವಿಗೆ ಯಾರಿಗೆ ಕೊಡ್ಬೇಕು ಅನ್ನೋ ಗೊಂದಲ ಇದ್ದಾಗ ಗಟ್ಟಿ ನಿರ್ಧಾರ ತೆಗೆದುಕೊಳ್ಳಿ ರೋಸಯ್ಯ ಅವ್ರು ಕೊಟ್ರು, ನಿಮ್ಗೆ ನೆನಪಿದೆ. ಅಥವಾ ಕಿರಣ್ ಕುಮಾರ್ ರೆಡ್ಡಿ ಕೊಟ್ರು. ಅವ್ರು ಯಾರು ಇವ್ರ ಜೊತೆಗೆ ಬರ್ಲೇ ಇಲ್ಲ ಕೊನೆಗೆ. ಕಿರಣ್ ಕುಮಾರ್ ರೆಡ್ಡಿ ಬರ್ಲಿಲ್ಲ, ಅಶೋಕ್ ಚವ್ಹಾಣ್ ಬರ್ಲಿಲ್ಲ ಇವ್ರ ಜೊತೆಗೆ. ಯಾಕೆಂದ್ರೆ ಬೇಸತ್ ಹೋಗ್ಬಿಡ್ತಾರೆ. ಯಾವಾಗ ನಿರ್ಧಾರ ತೆಗೆದುಕೋಬೇಕಾಗಿತ್ತು ಗಟ್ಟಿ ನಿರ್ಧಾರ ತೆಗೆದುಕೊಳ್ಳಲ್ಲ. ಇದು ಕಾಂಗ್ರೆಸ್ ದೌರ್ಬಲ್ಯ, ಇದು ಒಂದು. ಅದೇ ನೀವು ತದ್ವಿರುದ್ಧವಾಗಿ ನೀವು ಬಿಜೆಪಿ ಕಡೆ ನೋಡಿ, ಶಿವರಾಜ್ ಸಿಂಗ್ ಚೌಹಾಣ್ ಬಹಳ ಪ್ರಬಲ ಇದ್ರು, ಆದ್ರೂ ಅವ್ರನ್ನ ತೆಗೆದು ಹಾಕ್ಬಿಟ್ರು, ಬೇರೆಯವ್ರಿಗೆ ಅವಕಾಶ ಕೊಟ್ರು ಬಿಜೆಪಿ ಅವರು. ವಸುಂಧರಾ ರಾಜೆ ಬಹಳ ಪ್ರಭಾವಿ ಇದ್ರು, ಅವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಅವಕಾಶ ಕೊಟ್ರು ರಾಜಸ್ಥಾನದಲ್ಲಿ. ಯಡಿಯೂರಪ್ಪ ಬಹಳ ಪ್ರಬಲ ಇದ್ರು, ನನ್ ಬಿಟ್ರೆ ಯಾರು ಇಲ್ಲ ಅನ್ನೋ ತರ ಇದ್ರು, ಅವ್ರನ್ನ ತೆಗೆದು ಹಾಕಿದ್ರು, ಇನ್ನೊಬ್ರಿಗೆ ಅವಕಾಶ ಕೊಟ್ರು. ಗುಜರಾತ್ ನಲ್ಲಿ ಯಾರನ್ನ ತೆಗಿಬೇಕಾಗಿತ್ತು ಅವ್ರನ್ನ ತೆಗೆದ್ರು, ಮತ್ತೊಬ್ಬರನ್ನ ಅವಕಾಶ ಕೊಟ್ರು. ಅಂದ್ರೆ ಅಲ್ಲಿ ಬದಲಾವಣೆ ಮಾಡ್ತಾನೆ ಇರ್ತಾರೆ. ಅಂದ್ರೆ ನಾವು ಯಾರು ಪಕ್ಷಕ್ಕೆ ಅನಿವಾರ್ಯ ಅನ್ನೋದು ಯಾರಿಗೂ ಆ ಭಾವನೆ ಇಲ್ಲ. ಮತ್ತೆ ಎಲ್ಲರಿಗೂ ಅವಕಾಶ ಸಿಗುತ್ತೆ ಅಂದ ತಕ್ಷಣ ಆ ಪಕ್ಷ ಬಿಟ್ಟು ಹೋಗೋದಿಲ್ಲ ಯಾರು, ಗಟ್ಟಿಯಾಗಿ.
Sanket sir, I differ with your opinion sir. In few aspects I differ with your opinion. ಹೇಗೆ ಅಂತ ಹೇಳಿದ್ರೆ ಸರ್, ಕೇಂದ್ರದಲ್ಲಿ ಅಧಿಕಾರ ಹಿಡ್ಕೊಂಡ್ರು ಅಂತ ಅಂದ್ಕೊಳ್ಳಿ ಸರ್, ಕೇಂದ್ರದಲ್ಲಿ ಒಬ್ಬ ಮನುಷ್ಯ ಅಧಿಕಾರದಲ್ಲಿ ಇದ್ದ ಅಂತ ಅಂದ್ಕೊಳ್ಳಿ, ಅವನು ಏನ್ ಮಾಡಿ ಬೇಕಾದ್ರೆ ಅರಗಿಸ್ಕೋತಾನೆ ಸರ್, ಯಾರನ್ನು ಚೇಂಜ್ ಮಾಡ್ಬೇಕಾದ್ರೆ ಅರಗಿಸ್ಕೋತಾನೆ. ಇರೋದೇ ಒಂದ್ ಎರಡು ಮೂರು ರಾಜ್ಯಗಳು, ಇರೋದೇ ಎರಡು ರಾಜ್ಯ ಅಂತ ಬಂದಾಗ ಅಲ್ಲಿ ಚೇಂಜ್ ಮಾಡಿದ್ರೆ ಇನ್ನೇನು ಗತಿನಪ್ಪ ಅಂತ ಹೇಳಿ ಒಂದು ಆತಂಕದಲ್ಲಿ ಹೈಕಮಾಂಡ್ ಒಂದು ಚೆಕ್ಮೇಟ್ ಅಲ್ಲಿ ಇರಲ್ವಾ ಸರ್ ಆಗ?
ಅಂತ ಪರಿಸ್ಥಿತಿಯಲ್ಲೇ ಜಾಸ್ತಿ ಇಂಥ ಪ್ರಯೋಗ ಮಾಡ್ಬೇಕು, ಎಲ್ಲರಿಗೂ ಅವಕಾಶ ಕೊಡ್ಬೇಕು, ಪಕ್ಷ ಬೆಳಿಬೇಕು ಅಂದ್ರೆ.
ಹ್ಮ್ ಹ್ಮ್
ಒಬ್ಬರಿಗೆ ಒಂದು ಹಳೆ ಮಾವಿನ ಗಿಡ ಅಥವಾ ಹಳೆ ಹುಣಸೆ ಮರ ಅಂತ ಎಲ್ಲರೂ ಅದಕ್ಕೆ ಹೋಗಿ ನಾವು ಉರುಳು ಕೊಟ್ರೆ ಹೇಗೆ?
ಹ್ಮ್
ಎಲ್ಲವನ್ನು ಬಳಸ್ಬೇಕು, ಅವನು ನಿಂತ್ಕೊಂಡು ಬಳಸ್ಬೇಕು.
ಹ್ಮ್
ಹಾಗಿದ್ದಾಗ ಮಾತ್ರ ಪಕ್ಷದ ಕೆಳಹಂತದ ನಾಯಕನು ಕೂಡ ಲೀಡರ್ ಆಗಿ ಕನ್ವರ್ಟ್ ಆಗ್ತಾನೆ. ಒಂದ್ ಬಿಟ್ಟು 10 ಜನರನ್ನ ಕರ್ಕೊಂಡ್ ಬರ್ತಾನೆ, ಅವನಿಗೂ ಅವಕಾಶ ಸಿಗ್ತಾನೆ, ಅವನ ಜೊತೆಗೆ 10 ಜನ ಬರ್ತಾರೆ.
ಹ್ಮ್
ಆ 10 ಜನರಲ್ಲಿ ಮತ್ತೊಬ್ಬನ ಅವಕಾಶ ಸಿಕ್ಕರೆ ಅವನು ಮತ್ತೆ 10 ಜನ ಕರ್ಕೊಂಡ್ ಬರ್ತಾನೆ. ಈ ತರ ಇರೋದು ರಾಜಕೀಯ.
ಓಕೆ.
ನೀವು ಒಬ್ಬರು ಹಿಂದೆ ಓಡಾಡಿ ಓಡಾಡಿ ಎಲ್ಲರಿಗೂ ಬೇಸತ್ತು ಹೋಗ್ಬಿಡ್ತಾರೆ ಜನ.
ಹ್ಮ್
ಹಂಗಾಗಿ ಅಧಿಕಾರದ ವಿಕೇಂದ್ರೀಕರಣ ಅಂತ ಏನಿದೆ ಅಲ್ಲ, ಅದನ್ನ ನಾವು ಬಹಳ ಗಮನದಿಂದ ಇಟ್ಕೊಂಡು ನಾವು ಮುಂದುವರಿಬೇಕು.
ಹ್ಮ್
ರಾಜಕಾರಣದಲ್ಲಿ ಮತ್ತು ಅಥವಾ ಈ ಅಧಿಕಾರದಲ್ಲಾಗ್ಲಿ ಇವೆಲ್ಲ ವಿಕೇಂದ್ರೀಕರಣ ಮಾಡ್ತಾ ಇರೋದು ಒಂದೇ ಕಡೆ ಕೇಂದ್ರೀಕೃತ ಆಗಿರಬಾರ್ದು, ಮೂವ್ ಆಗ್ತಾ ಇರೋ ಹರಿಯೋ ನೀರಾಗಿರ್ಬೇಕು.
ಹ್ಮ್ ಓಕೆ.
ಇಲ್ಲ ಅಂದ್ರೆ ಇದರ ಸಮಸ್ಯೆಗಳು ಇರೋದೇ.
ಹ್ಮ್ ಹ್ಮ್
ಕಾಂಗ್ರೆಸ್ ಇನ್ನೂ ಈ ತಪ್ಪು ಮಾಡ್ತಾ ಇರುತ್ತೆ. ಹೈಕಮಾಂಡ್ ನಿರ್ಧಾರ ಯಾವಾಗ ತೆಗೆದುಕೊಳ್ಬೇಕಾಗಿತ್ತು, ಗಟ್ಟಿ ನಿರ್ಧಾರ ತೆಗೆದುಕೊಳ್ಳದೆ ಇದ್ರೆ ಅವ್ರಿಗೇನು, ಸಿದ್ದರಾಮಯ್ಯನವ್ರು ಎಲ್ಲಿ ಹೊರಗೆ ಹೋಗ್ತಾರೋ, ಅವರ ಬೆಂಬಲಿಗರು ಎಲ್ಲಿ ಹೊರಗೆ ಹೋಗ್ತಾರೋ.
ಹ್ಮ್ ಹ್ಮ್ ಹ್ಮ್
ಅಲ್ಲ ರೀ, ನಿಮಗೆ 138 ಸಂಖ್ಯೆ ಇದೆ, ಇಡೀ ರಾಜ್ಯದ ಜನ ಒಂದ್ ಕಡೆಗೆ ಸ್ವೀಪ್ ಆಗಿ ನಿಮ್ಗೆ ವೋಟ್ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನೀವು ಆಶಯಗಳಿಗೆ ಸ್ಪಂದಿಸಬೇಕು ಹೊರತಾಗಿ ಒಬ್ರು ಇಬ್ರು ಒಬ್ರು 4 ಲೀಟರ್ ಜನ ಅಥವಾ ದಲಿತರು, ಅಹಿಂದ್ರು ಅಥವಾ ಒಕ್ಕಲಿಗರು ಅಥವಾ ಮತ್ತೊಬ್ರು ಲಿಂಗಾಯತರು, ಇವ್ರಿಗೆ ನೀವು ಅಲ್ಲ, ನೀವು ಬರೀ ಲಿಂಗಾಯತರಿಗೆ ನೀವು ಅಧಿಕಾರ ಕೊಟ್ಟಿಲ್ಲ, ಲಿಂಗಾಯತರಿಗೆ ನೀವು ಮುಖ್ಯಮಂತ್ರಿ ಮಾಡಿಲ್ಲ, ಕುರುಬರಿಗೆ ಮಾತ್ರ ಮುಖ್ಯಮಂತ್ರಿ ಮಾಡಿಲ್ಲ, ಅಥವಾ ಒಕ್ಕಲಿಗರಿಗೆ ಮಾತ್ರ ಮುಖ್ಯಮಂತ್ರಿ ಮಾಡಿಲ್ಲ, ನೀವು ರಾಜ್ಯದ ಜನತೆಗೆ ನೀವು ಮುಖ್ಯಮಂತ್ರಿ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಅದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಹೋದ್ರೆ ಜಾತಿ ಮತ ಬಿಟ್ಟು ಯೋಗ್ಯ ಇರುವಂತ ವ್ಯಕ್ತಿಗೆ ಕೊಟ್ರೆ ಸಾರಥಿ ಆದ ಅಂದ್ರೆ ರಥ ಎಲ್ಲೋ ಹೋಗುತ್ತೆ.
ಓಕೆ. ಹ್ಮ್ ಹ್ಮ್ Fine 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 fine.
ಇವರು ಜಾತಿ ಆಧಾರದ ಮೇಲೆ ಕುದುರೆ ಓಡ್ಬೇಕಾಗಿರೋ ಕುದುರೆ ಅದು ಯಾವ ಜಾತಿ ಅಂತ ಗೊತ್ತಿಲ್ಲ, ಓಡಿಸೋ ಸಾರಥಿಗೆ ಜಾತಿ ಅಂತ ಬಿಂಬಿಸ್ತಾರೆ ಇವರು.
ಹ್ಮ್ ಹ್ಮ್
ಅದು ತಪ್ಪಾಗ್ತದೆ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಫೈನ್. ಚರ್ಚೆ ನಾನು ಮತ್ತೆ ಮುಂದುವರಿಸ್ತೀನಿ ಒಂದು ಬ್ರೇಕ್ ಆದ್ಮೇಲೆ.